ಕುಂಭರಾಶಿಯವ್ರಿಗೆ ಎಲ್ಲೋ ಒಂದು ಕಡೆ ತುಂಬ ಈ ಮಕ್ಕಳಿಂದ ಹ್ಯಾಪಿ ಆಗುವಂಥ ಒಂದು ಕೆಲಸನೂ ಆಗ್ತಾ ಇರುತ್ತೆ. ಮತ್ತು ಯಾವುದಾದ್ರೂ ಕೆಲಸ ಕಾರ್ಯ ಅಂತ ನಿಂತೋದ್ರೆ ಮತ್ತು ಅಲ್ಲಿಂದ ನೋಡಿ ಸಪ್ತಮ ದೃಷ್ಟಿ ಹಿಂದೆ ಮಕರ ಮಕರ ರಾಶಿಗೆ ಗುರು ದೃಷ್ಟಿ ಮಕರ ರಾಶಿಗೆ ಬೀಳೋದ್ರಿಂದ ಅಲ್ಲೂ ಏನು ನಿಮಗೆ ವ್ಯಯ ಆಗಲ್ಲ. ಅಲ್ಲೂ ರಾಶಿಯಾಧಿಪತಿ ಶನಿ, ಮಕರ ರಾಶಿ ಅಧಿಪತಿ ಶನಿ ಮೂರನೇ ಮನೇಲಿರೋದ್ರಿಂದ ಎಲ್ಲೋ ಒಂದು ಕಡೆ ಯಾರಿಂದಲಾದರೂ ನಿಮಗೆ ಸಹಾಯ ಆಗ್ತಾ ಇರುತ್ತೆ. ಹಾಗಾಗಿ ದುಡ್ಡು ಮತ್ತು ಅಲ್ಲಿಂದ ಮತ್ತೆ ನೋಡಿ ಒಂಬತ್ತನೇ ದೃಷ್ಟಿ ಶನಿ ಇರೋ ಮನೆ ಮೇಲೆ, ಅಂದರೆ ರಾಶಿಗೆ ಧನಸ್ಥಾನ ಎರಡನೇ ಮನೆಗೆ ಒಂಬತ್ತನೇ ದೃಷ್ಟಿ ಬೀಳೋದ್ರಿಂದ ಅಲ್ಲೂ ಕೂಡ ನಿಮಗೆ ಲಾಸ್ ಆಗೋದಿಲ್ಲ. ಯಾಕಂದರೆ ಗುರು ಆರನೇ ಮನೆಗೆ ಬಂದು ಸ್ಟಾರ್ಟಿಂಗ್ ಆಗಿರ್ಬೋದು, ಇನ್ನು ಒಂದೂವರೆ ತಿಂಗಳು ಟೈಮ್ ಇದೆ. ಇನ್ನು ಒಂದೂವರೆ ತಿಂಗಳಲ್ಲಿ ಕೆಲವೊಂದು ಸಣ್ಣ ಸಣ್ಣ ಇನ್ಸಿಡೆಂಟ್ ನಡೆದಿರ್ಬೋದು, ಆದರೆ ನಮ್ಮ ಒಂದು ಅನುಕೂಲಕ್ಕೆ ಯಾವುದೇ ತೊಂದರೆ ಆಗೋದಿಲ್ಲ. ಯಾಕಂದರೆ ಇಲ್ಲಿ ರಾಹುನು ರಾಶಿಯಲ್ಲಿರೋದ್ರಿಂದ ಜೊತೆಗೆ ಶನಿ ಗುರುದೃಷ್ಟಿ ನಮಗೆ ನಮ್ಮ ಒಂದು ನಮ್ಮ ಮೇಲೆ ಬೀಳ್ದಿರ ಇದ್ದರೂ ನಮ್ಮ ಹಿಂದೆ ವ್ಯಯಸ್ಥಾನಕ್ಕೆ ಬೀಳೋದು, ಮತ್ತು ಧನಸ್ಥಾನಕ್ಕೆ ಗುರುದೃಷ್ಟಿ ಬೀಳೋದು, ಮತ್ತು ನಮಗೆ ಹತ್ತನೇ ಮನೆ ಸಪ್ತ ಐದನೇ ದೃಷ್ಟಿ ಹತ್ತನೇ ಮನೆಗೆ ಬೀಳೋದು ಎಲ್ಲೋ ಒಂದು ಕಡೆ ಇಲ್ಲಿ ಕನೆಕ್ಟ್ ಆಗುತ್ತೆ. ಹಾಗಾಗಿ ಕುಂಭರಾಶಿಯವ್ರಿಗೆ ಟೈಮು ತುಂಬ ಕೆಟ್ಟಿದೆ ಅಂತ ಅಂದ್ಕೋಬೇಡಿ, ಚೆನ್ನಾಗೇ ಇದೆ. ಆದರೂ ಏನಾದರೂ ಕೆಲಸ ಕಾರ್ಯ ಮಾಡೋಂಗಿದ್ರೆ ಮಾಡ್ಕೊಳ್ತಾ ಬರ್ಬೋದು, ಎಲ್ಲೋ ಒಂದು ಕಡೆ ನಿಮಗೆ ದಾರಿ ಸಿಗ್ತಾ ಹೋಗುತ್ತೆ. ಇದನ್ನು ಕೌಂಟ್ ಮಾಡ್ಕೊಂಡಾಗ ನಿಮಗೆ ಬುಧ ಮತ್ತು ಕುಜ, ಅದೇ ರೀತಿ ಮತ್ತು ಸೂರ್ಯ ಕೂಡ ತುಂಬ ಚೆನ್ನಾಗಿದ್ದಾರೆ. ಅದೇ ರೀತಿ ಗುರುವಿನ ದೃಷ್ಟಿ ನಿಮ್ಗೆ ಹಿಂದೆ ಮುಂದೆ ಬೀಳೋದ್ರಿಂದ ಅಲ್ಲೂ ಕೂಡ ತುಂಬ ಹೋಗೋ ಹಣ, ತುಂಬ ವ್ಯಯ ಆಗುವಂಥ ಹಣನ ನಾವು ಉಳಿಸ್ಕೊಳ್ಬೋದು, ಯಾವುದೋ ಒಂದು ರೀತಿ ಉಳಿಸ್ಕೊಳ್ಬೋದು.
ಮೇಡಮ್, ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ
ಹಲೋ
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಮ ನಮಸ್ತೆ ನಮಸ್ತೆ. ನಮ್ಮ ಮನೆಯವರ ಬಗ್ಗೆ ಕೇಳಲಿಕ್ಕಿತ್ತು.
ಓಕೆ ಮೇಡಮ್, ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
ಹಲೋ, ಹದಿನಾರು ಒಂಬತ್ತು ಐವತ್ತೇಳು.
ಹದಿನಾರು ಒಂಬತ್ತು ಸಾವಿರದ ಒಂಬೈನೂರ ಐವತ್ತೇಳು.
ಐವತ್ತೇಳು.
ಓಕೆ, ಹುಟ್ಟಿದ ಸಮಯ?
ನಾಲ್ಕು ನಲವತ್ತೈದು.
ಸಂಜೆನಾ ಬೆಳಗ್ಗೆನಾ?
ಬೆಳಗ್ಗೆ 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 ಬೆಳಗ್ಗೆ.
ಬೆಳಗ್ಗೆ. ಓಕೆ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ.
ಅಮ್ಮ ನಮಸ್ತೆ.
ಆರೋಗ್ಯದ ಬಗ್ಗೆ ಕೇಳಲಿಕ್ಕೆ. ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ ಮೇಡಮ್.
ನಮಸ್ತೆ, ಎಲ್ಲಿಂದ ಮಾತಾಡ್ತೀರಮ್ಮ ನೀವು?
ನಾವು ಮಂಗಳೂರಿಂದ.
ನೋಡಿ, ಯಜಮಾನ್ರದ್ದು ವೃಷಭ ರಾಶಿ ರೋಹಿಣಿ ನಕ್ಷತ್ರ ಬರುತ್ತೆ.
ಹೌದೌದು ಹೌದು.
ಪ್ರಶ್ನೆ ಏನು ನಿಮ್ಮದು?
ಸ್ವಲ್ಪ ಆರೋಗ್ಯದ ಬಗ್ಗೆ ಕೇಳಲಿಕ್ಕಿತ್ತು.
ಹ್ಞೂ ನೋಡಿ, ಇವಾಗ ನಡೀತಾ ಇರೋ ಟೈಮು ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಎರಡು ಸಾವಿರದ ನಲವತ್ತು ಬುಧ ದಶೆ ನಡೀತಾ ಇದೆ. ಸೊ ಈ ಟೈಮಲ್ಲಿ ಯಾಕಂದರೆ ನಿಮ್ಮ ಮನೇಲಿ ಯಾರಾದರೂ ಗೌರ್ಮೆಂಟು ಸರ್ಕಾರಿ ಕೆಲಸದವ್ರು ಯಾರಾದರೂ ಇದ್ದಾರಾ ನಿಮ್ಮ ಮನೇಲಿ, ನಿಮ್ಮ ಕುಟುಂಬದಲ್ಲಿ?
ಹಾಂ ಹಾಂ. ಇಲ್ಲ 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 ಮೇಡಮ್.
ಯಾರೂ ಸರ್ಕಾರಿ ಕೆಲಸ ಇಲ್ಲ.
ಇಲ್ಲ, ಸರ್ಕಾರಿ ಕೆಲಸ ಅಂತ ಯಾರು ಇಲ್ಲ.
ನಿಮ್ಮ ಮಕ್ಕಳು?
ಅವ ಕಂಪೆನಿಲಿದ್ದಾನೆ, ಇನ್ಫೋಸಿಸಲ್ಲಿ ಕಂಪೆನಿಯಲ್ಲಿದ್ದಾನೆ.
ಹಾಂ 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 ಏನು ಬಿಸ್ನೆಸ್ಸಾ ಇವ್ರದ್ದು? ಏನು ಕೆಲಸ ಮಾಡ್ತಾಯಿದ್ರು?
ಹಾಂ ಹೌದು, ಬಿಸ್ನೆಸ್ ಇತ್ತು.
ಹಾಂ,
ಹಾಂ, ಈಗ ಮಾತ್ರ ಏನಿಲ್ಲ, ಅದೇ ಮನೆಯಲ್ಲೇ ಇದ್ದಾರೆ ಈಗ.
ಇವಾಗ ಆಯ್ತಲ್ಲ, ಹೇಳಿ.
ಅದೇ ಸ್ವಲ್ಪ ಓ
ಇವಾಗ ಸ್ವಲ್ಪ ಏಜ್ ಆಗಿದೆ ಅಲ್ವಾ ಅವ್ರಿಗೆ? ಫಿಫ್ಟಿ ಸೆವೆನ್.
ಹೌದು ಹೌದು ಹೌದು, ಅದೇ ಸ ಅದೇ ಸ್ವಲ್ಪ ಟೆನ್ಷನ್.
ಹಾಂ ಹಾಂ ಮತ್ತು ಏನಾದರೂ ನರಗಳ ಪ್ರಾಬ್ಲಮ್ ಏನಾದರೂ ಇದೆಯಾ ನಿಮ್ಮ ಮನೆಯವ್ರಿಗೆ?
ಹಾಂ, ಅದು ಸ್ವಲ್ಪ ಇತ್ತು.
ಹ್ಞೂ. ಹಲೋ,
ಹಲೋ ಹಲೋ, ಹೌದು ಹೌದು, ಸ್ವಲ್ಪ.
ಅದು ಹೇಳುತ್ತೆ ಸ್ವಲ್ಪ ವೆರಿಕೋಸ್ ವೆಯ್ನ್ ಇರ್ಬೋದು ಅಥವಾ ನರಗಳ ತೊಂದರೆ ಇರ್ಬೋದು, ಅದನ್ನು ಹೇಳುತ್ತೆ ಆರೋಗ್ಯ ವಿಚಾರ ಅಂತ ಬಂದರೆ.
ಹಾಂ,
ಇವಾಗ ನಡೀತಾ ಇರೋ ಟೈಮು ಹಾಗೇ ಇದೆ. ಬಟ್ <clears throat> ಇನ್ನೊಂದೇನಪ್ಪ ಅಂತಂದರೆ ಲಗ್ನದಲ್ಲಿ ಬುಧ ಇದ್ದಾರೆ, ಅಂದರೆ ಅವ್ರದ್ದು ಬಂದು ಸಿಂಹ ಲಗ್ನ ಬರುತ್ತೆ. ಅಲ್ಲಿ ಬಲವಾಗಿ <clears throat> ಈ ಗ್ರಹ ಇರೋದ್ರಿಂದ ಟೈಮು ತುಂಬ ಚೆನ್ನಾಗೇ ಇದೆ. ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಎರಡು ಸಾವಿರದ ನಲವತ್ತರವರೆಗೂ ಇವ್ರಿಗೆ ಇದೇ ಟೈಮು ಚೆನ್ನಾಗಿರುತ್ತೆ ಅಂತ ಹೇಳುತ್ತೆ. ಅದಾದಮೇಲೆ ನೋಡಿ, ಸ್ವಂತ ಮನೆ ಇದೆಯಾ ನಿಮಗೆ? ಸ್ವಂತ ಜಾಗ, ಮನೆ?
ಸ್ವಂತ ಜಾಗ ಮನೆ ಇತ್ತು ಮೇಡಮ್ ಎಲ್ಲ, ಅದೆಲ್ಲ ಮತ್ತೆ ಹೋಗಿದೆ ಎಲ್ಲ.
ಹ್ಞೂ, ಹೌದಾ? ಯಾವಾಗ ಕಳ್ಕೊಂಡಿದ್ದು ನೀವು?
ಹಲೋ, ಹೌದು, ಅದು ಎರಡು ಸಾವಿರದ ಹದಿನಾರಲ್ಲಿ.
ಎರಡು ಸಾವಿರದ ಹದಿನಾರರಲ್ಲಿ.
ಹೌದೌದು.
ಹ್ಞೂ, ಶನಿ ದಶೆ ನಡಿಬೇಕಾದ್ರೆ ಕಳ್ಕೊಂಡಿರ್ತೀರ. ಹಾಗಾಗಿ ಅವರ ಆರೋಗ್ಯ ಅಂತ ಬಂದಾಗ ಸ್ವಲ್ಪ ನರಗಳ ಪ್ರಾಬ್ಲಮ್ಮು ಜಾಸ್ತಿ ಆಗ್ಬೋದು. ಅದು ಬಿಟ್ಟರೆ ಕಾಲು ನೋವು ಸ್ವಲ್ಪ ಇರುತ್ತೆ, ಕಾಲು ನೋವು ಜಾಸ್ತಿ ಆಗುತ್ತೆ ಅಂತ ಹೇಳುತ್ತೆ. ಮತ್ತು ಕುತ್ತಿಗೆ ಏನಾದರೂ ನೋವು ಬರುತ್ತಾ ಅವ್ರಿಗೆ?
ಕುತ್ತಿಗೆ ಇಲ್ಲ, ಅದೇ ತಲೆನೋವು ಅಂತ ಹೇಳ್ತಾರೆ.
ತಲೆನೋವು? ಹಾಂ ಹಾಂ ತಲೆನೋವು, ಕುತ್ತಿಗೆ ನೋವು ಈ ಥರದ್ದೆಲ್ಲ ಬರುತ್ತೆ.
ಹಾಂ,
ಇದನ್ನು ಸ್ವಲ್ಪ ನೋಡ್ಕೋಬೇಕಾಗತ್ತೆ. ಅದು ಬಿಟ್ಟರೆ ಅದಕ್ಕೆ ನೀವು ಬೇಕಾಗಿರೋಂಥ ನೋಡಿ, ನಮ್ಮ ನಂಬರ್ಗೆ ಕರೆ ಮಾಡಿ. ಹೆಲ್ತು ಅಂತ ಹೆಲ್ತಿಗೆ ಸಂಬಂಧಪಟ್ಟಿರೋದು ಒಂದು ಬ್ರೇಸ್ಲೆಟ್ ಸಿಕ್ಕತ್ತೆ. ಆ ಬ್ರೇಸ್ಲೆಟ್ನ ಹಾಕ್ಕೊಂಡಾಗ ಸದಾ ಯಾವಾಗಲೂ ನಿಮ್ಮ ಒಂದು ನೀವೇನೇ ಮೆಡಿಸನ್ ತೊಗೊಳ್ತಾರೆ, ನಿಮಗೆ ಶುಗರ್ ಆಗಿರ್ಬೋದು, ಬಿ ಪಿ ಆಗಿರ್ಬೋದು, ಈ ಥರ ಏನೇ ಇದ್ರೂ ಅದು ನಾರ್ಮಲಾಗಿ ಇಟ್ಟಿರುತ್ತೆ. ಬಿ ಪಿ ಮಾತ್ರೆ ಏನಾದರೂ ತೊಗೊಳ್ತಾರಾ?
ಅದೇ ತೆಕ್ಕೊಳ್ಳುದಿಲ್ಲ ಈಗ, ಇದರಲ್ಲೇ ನಾವು ಆಯುರ್ವೇದಿಕ್ ಮೆಡಿಸಿನ್ನೇ ಮಾಡ್ತಾ ಇದ್ದೇವೆ.
ಹ್ಞೂ ಹ್ಞೂ ಅದು ಬಿಟ್ಟರೆ ಟೈಮ್ ಚೆನ್ನಾಗಿದೆ, ಆದರೆ ಹೆಲ್ತ್ ಸ್ವಲ್ಪ ಜೋಪಾನ ಮಾಡ್ಕೋಬೇಕು. ನರದ ತೊಂದರೆ ಅಂತೂ ಎರಡು ಸಾವಿರದ ನಲ್ವತ್ತರವರೆಗೂ ಇದೇ ಟೈಮ್ ಇರೋದ್ರಿಂದ ನರಗಳ ತೊಂದರೆ ಸ್ವಲ್ಪ ಬಾಧಿಸುತ್ತೆ ಅಂತ ಹೇಳುತ್ತೆ.